ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಾಳೆದಿಂಡು ಸಿಕ್ಕಿದೆ. ಬಾಳೆದಿಂಡಿನ ಒಂದು ಪಲ್ಯ ಮಾಡೋಣ. ಇದನ್ನು ಹೆಚ್ಚೋದೊಂದೇ ಸ್ವಲ್ಪ ರಿಸ್ಕ್, ಅಂದರೆ ನಾರೆಲ್ಲ ತೆಕ್ಕೊಂಡು ತೆಕ್ಕೊಂಡು ಅದನ್ನು ಹೆಚ್ಚಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಇಲ್ಲಿ ನಾರೆಲ್ಲ ಕೈಯಲ್ಲಿ ಹೀಗೆ ತೆಗೆದು ತೆಗೆದು ಈ ಥರ ಹೆಚ್ಚಿಟ್ಟಿದ್ದೀನಿ. ಇದನ್ನು ತೆಗೆಯೋದು ಇನ್ನೊಂದು ಮೆಥಡ್, ನಾರೆಲ್ಲ ತೆಗೆಯೋದು ಇನ್ನೊಂದು ಮೆಥಡ್ ಇದೆ. ಹೆಚ್ಚಾದ ಮೇಲೆ ಇದನ್ನು ಒಂದು ಮಜ್ಜಿಗೆ ಹಾಕಬೇಕು, ಯಾಕೆ ಅಂದರೆ ಕರ್ಗಾಗ್ಬಿಡುತ್ತೆ. ಆಮೇಲೆ ಮಜ್ಜಿಗೆ ಹಾಕಿಟ್ಟು ಇದನ್ನು ಒಂದು ಕಡ್ಡಿ ಒಳಗಡೆ ಈ ಥರ ಎಲ್ಲ ತಿರುಗಿಸ್ತಾ ಬಂದರೆ, ಈ ಚಾಕುಲಿ ತಿರುಗಿಸ್ತೀನಿ ಅಂದರೆ ಚಾಕು ಒಳಗಡೆ ಇದಿದೆ, ಒಂದು ಥ್ರೆಡ್ ಥರ ಇದೆ, ಹಾಗಾಗಿ ಅದರಲ್ಲಿ ನೀವು ತಿರುಗಿಸ್ತೀನಿ, ಪೂರ ನಾರೆಲ್ಲ ಅದರಲ್ಲಿ ಸಿಗಾಕೊಂಡ್ಬಿಡ್ತದೆ. ಈಗ ಹಾಕಿ ದೊಡ್ಡ ಪಾತ್ರೆಯಲ್ಲಿ ಹಾಕಿ ನೋಡಿ, ಈ ಥರ ಸಿಗಿ ಹಾಕಿದರೆ ಪೂರ ನಾರು ಏನು ಒಂದು ನಾರಿಲ್ಲದೆ ಪೂರ ಬಂದ್ಬಿಡುತ್ತೆ. ಸೊ ಇನ್ನೂ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಈ ಕಡೆ ತಿರುಗಿಸಿದ್ರೆ ಒಂದು 3-4 ಸರಿ ತಿರುಗಿಸಿದ್ರೆ ನೋಡಿ ನಾರೆಲ್ಲ ಹೇಗೆ ಬರುತ್ತೆ. ಆ ಮೆಥಡಲ್ಲಿ ತಿರುಗಿಸಿದ್ರಿ ಅಂದರೆ ನಾರೆಲ್ಲ ಹೋಗುತ್ತೆ. ಮಜ್ಜಿಗೆಯಲ್ಲಿ ನೆನೆಸಿರೋವಂಥದ್ದು ಆ ಮಜ್ಜಿಗೆಯಲ್ಲಿ ಹಾಗೆ ಹಾಗೆ ಇಡಬೇಕು, ಒಂದು 2-3 ಗಂಟೆ ಹಾಗೆ ಇಟ್ಟು ನಂತರ ಇದನ್ನು ನಾವು ಬೇಯಕ್ಕೆ ಹಾಕೋಣ. ಒಂದು ಕುಕ್ಕರಲ್ಲಿ ಆ ಮಜ್ಜಿಗೆ ಸಮೇತನೇ ಬಾಳೆದಿಂಡು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಇದ್ರ ಜೊತೆಯಲ್ಲಿ ಒಂದು ಸ್ವಲ್ಪ ಒಂದೇ ಹಿಡಿಯಷ್ಟು ಹೆಸರು ಕಾಳು ನೆನೆಸಿಟ್ಟಿದ್ದಿದೆ, ಅದು ಕೂಡ ಹಾಕಿ ಒಂದು ಇದನ್ನು 3 ವಿಷಲ್ ಹಾಕಿ ಕೂಗಿಸ್ಬಿಡೋಣ. ಎಷ್ಟೇ ವಿಷಲ್ ಹಾಕಿದರೂ ಕಾಳು ಬೆಂದ್ಕೊಳ್ಳುತ್ತೆ, ಆದರೆ ಇದು ಬಾಳೆದಿಂಡು ಮಾತ್ರ ಸ್ವಲ್ಪ ಕರಕರ ಅನ್ನೋದು ಅದರದ್ದು ಗುಣನೇ ಆ ಥರ ಅದನ್ನುತ್ತೆ. ಈ ಒಂದು ಬಾಳೆದಿಂಡನ್ನು ಹೊಟ್ಟೆಲಿ ಕಲ್ಲಿರೋವಂಥವ್ರು, ಅಂದರೆ ಕಿಡ್ನಿಲಿ ಕಲ್ಲಿರೋವಂಥವ್ರು, ಮೂತ್ರಕೋಶದಲ್ಲಿ ಗಾಲ್ ಬ್ಲಾಡರಲ್ಲಿ ಕಲ್ಲಿರುವಂಥವ್ರು ಇದನ್ನು ಬಾಳೆದಿಂಡನ್ನು ಯಾವಾಗಲೂ ಉಪಯೋಗಿಸ್ತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಇದು ಜ್ಯೂಸ್ ಮಾಡಿ ಕುಡಿಬೇಕು, ಆರೋಗ್ಯಕ್ಕೆ ಮಾತ್ರ ಬಹಳ ತುಂಬಾ ಒಳ್ಳೆಯದು. ಬಾಳೆದಿಂಡು ತೊಗೊಳ್ತಾ ಇದ್ದರೆ, ಬಾಳೆದಿಂಡನ್ನು ಉಪಯೋಗಿಸ್ತಾ ಇದ್ದರೆ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಕಲ್ಲು ಅಥವಾ ಯಾವಾಗಲೂ ಒಂದು ಸರಿ ಏನೋ ಅಪ್ಪಿತಪ್ಪಿ ಹೋಗಿರೋಂಥ ಕೂದಲಾಗಲಿ ಕಲ್ಲಾಗಲಿ ಏನೇ ಇದ್ರೂ ಅದು ಹೊರಗಡೆ ಬರುತ್ತೆ. ಯಾವಾಗಲೂ ಸಿಕ್ಕಿದರೆ ಕೋಸಂಬರಿ, ಹಸಿ ಕೋಸಂಬರಿ ಆದರೂ ಮಾಡ್ಕೊಂಡು ತಿನ್ಬೋದು. ಯಾವ ಥರ ಬೇಕಾದರೂ ನೀವು ಅದರಲ್ಲಿ ಜ್ಯೂಸು, ಪಲ್ಯ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ಬಾಳೆದಿಂಡು ಮಾತ್ರ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದನ್ನು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ, ಇದಕ್ಕೆ ಸ್ವಲ್ಪ ಜಜ್ಜಿದಂಥ ನೀರು, ಇದು ಬೆಳ್ಳುಳ್ಳಿ ಒಂದು 4-5, ಹಾಗೆ ಹಸಿಮೆಣಸಿನಕಾಯಿ ಹೆಚ್ಕೊಂಡು ಒಗ್ಗರಣೆ, ಮಾಮೂಲಿ ಒಗ್ಗರಣೆ ಹೇಗೆ ಕೊಡ್ತೀವಿ ಹಾಗೆಯೇ. ಆಮೇಲೆ ಸ್ವಲ್ಪ ನೀವು ಒಂದೇ ಒಂದು ಸಣ್ಣ ನೀರುಳ್ಳಿ ಕ್ವಾಂಟಿಟಿಗೆ ಅದರದಾಗ ಸರಿಯಾಗಿ ಇದು ಮಾತ್ರ ನಿಮ್ಗೆ ಆರೋಗ್ಯ, ಬಾಳೆದಿಂಡು ಸಿಕ್ಕಿದರೆ ಮಾತ್ರ ಬಿಡಲೇಬಾರ್ದು. ಯಾವಾಗ ಅಪರೂಪಕ್ಕೆ ಸಿಗಲಿ ಅದನ್ನು ಬೇಯಿಸ್ಕೊಂಡು ಒಂದು ಎರಡು ಶೀಟಲ್ಲಿ ಒಂದು ಎರಡು ರೋಲ್ ತೆಗೆದುಬಿಟ್ಟು ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದು, ಒಂದು ಸರಿ ಇನ್ನೊಂದು ಸರಿ ಸಿಕ್ಕಿದಾಗ ಒಂದು ಜ್ಯೂಸ್ ಮಾಡಿ ನಾನು ತೋರಿಸ್ತೀನಿ. ಆ ಜ್ಯೂಸಿಗೆ ಏನು ಹಾಕ್ಕೊಂಡು ಕುಡಿಬೇಕು, ಅದು ಕುಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ನಾನು ಜ್ಯೂಸ್ ಮಾಡಿ ತೋರಿಸ್ತೀನಿ. ಈಗ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಇದು ಕೂಡ ನಿಮಗೆ ರೊಟ್ಟಿಲಾರು ತಿನ್ಬೋದು, ಚಪಾತಿ ಯಾವುದ್ರಲ್ಲಾರು ತಿನ್ಬೋದು. ಇದಕ್ಕೊಂದು ಹೆಸರು ಕಾಳೊಂದು ನೆನೆಸಿ ಹಾಕಿದರೆ ಹೆಸರು ಕಾಳು ಜೊತೆಯಲ್ಲಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಹೆಸರು ಕಾಳು ತಂಪು, ಇದು ತಂಪು, ತಿನ್ನಲಿಕ್ಕೂ ಕೂಡ ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇದು ಇನ್ನೂ ಡ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಡ್ರೈ ಆಗೋಗ್ಬಿಡುತ್ತೆ. ಒಂದು 2 ನಿಮಿಷ ಹಾಗೆ ಮುಚ್ಚಿಟ್ಬಿಡೋಣ, ಯಾಕೆಂದರೆ ಹಸಿ ಇರುತ್ತಲ್ವ. ಈಗ ಹಸಿ ಇದು ಎಲ್ಲ ಇದಾಗಿರುತ್ತೆ. ಅರಿಶಿನ ಪುಡಿ ಅದು ಇದು ಹಾಕಿರೋದು. ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಒಂಚೂರು ಉಪ್ಪು ಹಾಕಿದ್ವಲ್ಲ, ಆ ಉಪ್ಪನ್ನು ನೆನಪಲ್ಲಿಟ್ಕೊಂಡು ಉಪ್ಪು ಹಾಕಿ. ಈಗ ತೆಂಗಿನಕಾಯಿ ತುರಿದಿಟ್ಟಿರೋಂಥದ್ದು ತೆಂಗಿನಕಾಯಿ ಹಾಕಿ. ತೆಂಗಿನಕಾಯಿ ಚೆನ್ನಾಗಿ ಉಪಯೋಗಿಸ್ಕೋಬೇಕು, ಚೆನ್ನಾಗಿ ಉಪಯೋಗಿಸಿದ್ರೆ ಒಳ್ಳೆಯದು. ಇದಕ್ಕೆಲ್ಲದೂ ಹಾಕಿದರೆ ಈಗ ನೋಡಿ, ನೋಡ್ತಿದ್ದಂಗೆ ನಾವು ಚಪಾತಿ ಮಾಡ್ಕೊಂಡು ಅದ್ರ ಜೊತೆಗೆ ತಿನ್ನಬೇಕು ಅಂತ ಅನಿಸುತ್ತೆ. ಬಾಳೆದಿಂಡು ಮಾತ್ರ ತುಂಬ ಸೂಪರಾಗಿ ಪಲ್ಯ ಆಗುತ್ತೆ ನಮಗೆ, ಆರೋಗ್ಯಕ್ಕೆ ತುಂಬ ಸೂಪರು. ಯಾಕೆಂದರೆ ಅದರಲ್ಲಿ ಇರುವಂಥ ನಾರಿನಂಶ ಇದೆಯಲ್ಲ, ನಿಮಗೆ ಮಲಬದ್ಧತೆ ದೂರ ಮಾಡುತ್ತೆ, ಕಿಡ್ನಿಲಿ ಕಲ್ಲಿರುವಂಥ ದೂರ ಮಾಡುತ್ತೆ, ಮೂತ್ರಕೋಶ ಪಿತ್ತಕೋಶದಲ್ಲಿ ಯಾವುದೇ ಥರ ಸಮಸ್ಯೆಗಳು ಬರಲ್ಲ. ಹೊಟ್ಟೆ ನೋವಿದ್ದರೆ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ, ಮಲಬದ್ಧತೆ ಕಡಿಮೆ ಆಗುತ್ತೆ. ಪಲ್ಯ ರೆಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.